ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ
ಅಜ್ಜಿ.
ಇಲ್ಲಿ ನೋಡಿ ಮ್ಯಾಮ್. ಹಲೋ ಸರ್, ಇಲ್ಲಿ ನೋಡಿ.
ಹಲೋ ಹಲೋ, ಒಂದು ನಿಮಿಷ ಇವನಿಗೆ ಮಾಡಿ ಇವ್ರಿಗೆ.
ಹಲೋ ಸರ್, ಇಲ್ಲಿ ನೋಡಿ, ಹಾಗೆ ಒಂದು ನಿಮಿಷ ಕ್ಯಾಮ್ರಾ ನೋಡಿ.
ವೇಷ
ಸರ್, ಮಧ್ಯ ಬರಬೇಡಿ.
ಬಂಬಿಡು ಬಂಬಿಡು.
ಸರ್, ಇದು ಇಲ್ಲ ಸರ್, ಏನೋ ಸರ್, ಹಿಂದೆ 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 ಬ್ರದರ್.
ಮಾಡಿ ನೀವು ಚೆನ್ನಾಗಿದೆ ಅಂತ ಮಾಡಿ.
ರಾಜ್ಯದ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿದೆ. ನಮ್ಮ ಕೊಡಗಿನಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಇಡೀ ಕ್ಷೇತ್ರದಲ್ಲಿ ಎಲ್ಲ ರಸ್ತೆಗಳಲ್ಲಿ ಹೋದಾದ್ರೂ ಒಂದೊಂದು ಗುಂಡಿ ಇದೆ. ಅದು ಈ ಒಂದು ಅನಿರೀಕ್ಷಿತ ಮಳೆಯಿಂದ ಆಗಿದ ನಂತರ ಭಾಳಷ್ಟು ಒಂದು ರೀತಿ ಡ್ಯಾಮೇಜ್ ಆಗಿದೆ ನಮ್ಮೆಲ್ಲ ರಸ್ತೆಗಳು. ಅದ್ರ ಜೊತೆಗೆ ನೀವು CAG ರಿಪೋರ್ಟನ್ನು ಗಮನಿಸಿರ್ಬೋದು. ಗ್ಯಾರಂಟಿಗಳಿಂದ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಯಾವ ಒಂದು ಮಟ್ಟಕ್ಕೆ ಬಂದಿದೆ ಅಂತ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೆಲ್ಲನೂ ಕೂಡ ನಾವು ಗಮನಿಸಿರುವಾಗ ಬರೀ ದಸರಾ ಸಮಯದಲ್ಲಿ ಈ ನಗರ ಒಂದು ಚೆನ್ನಾಗಿ ಕಾಣಬೇಕು ದೃಷ್ಟಿಯಿಂದ ಇದು ಅಭಿವೃದ್ಧಿ ಆಗ್ತಾ ಇರೋದು ಸರಿ, ಏನು ಸಮಸ್ಯೆ ಇಲ್ಲ, ಅಭಿವೃದ್ಧಿ ಆಗ್ತಾ ಇದ್ರೆ ಒಳ್ಳೆಯದು. ಆದರೆ ಇದು ವರ್ಷ ಪೂರ್ತಿ ಆಗಬೇಕಾಗಿರ್ತಕ್ಕಂಥದ್ದು, ನಿತ್ಯ ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ. ಬರೀ ಒಂದೇ ಒಂದು ಉತ್ಸವಕ್ಕಲ್ಲ. ದಸರಾ ನಮ್ಮ ಹೆಮ್ಮೆಯ ಉತ್ಸವ. ಮೈಸೂರಿನಲ್ಲಿ ನಮ್ಮ ನಗರ ಅತ್ಯಂತ ಸ್ವಚ್ಛವಾಗಿ ಎಲ್ಲ ರಸ್ತೆಗಳು ಚೆನ್ನಾಗಿ ಕಾಣಬೇಕಾಗಿದೆ, ಅಭಿವೃದ್ಧಿ ಆಗ್ತಾ ಇರುವಂಥದ್ದು ನಾವೆಲ್ಲರೂ ಕಾಣಬೇಕಾಗಿದೆ. ಆದರೆ ನಾವು ಮತ ನೀಡಿರೋದು ಬರೀ ಒಂದು ಉತ್ಸವಕ್ಕೆ, ನೀವು ಒಂದು ನಗರಕ್ಕೆ ಕಲೆ ಕೊಡುವಂಥ ದೃಷ್ಟಿಯಲ್ಲ, ವರ್ಷ ಪೂರ್ತಿ ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕಾಗಿದೆ, ಜನರ ಆಕಾಂಕ್ಷೆ ಮೇರೆಗೆ ಕೆಲಸವನ್ನು ಮಾಡಬೇಕಾಗಿದೆ.
ಮೈಸೂರಲ್ಲಿ ಆರ್ ಕೆ ಟ್ರೀ ಹೌಸ್ ಕೆಫೆ ಇವತ್ತು ನಮ್ಮ ಮೈಸೂರ ಸಂಸದರಾಗಿರ್ತಕ್ಕಂಥ ಯದುವೀರವರು ಉದ್ಘಾಟನೆ ಮಾಡಿದರು. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರು, ನಮ್ಮ ಪಾರ್ಟಿ ವರ್ಕರ್ಸ್ ಬೇರೆಯವರು, ಇವತ್ತು ಅವರು ಉದ್ಘಾಟನೆ ಮಾಡಿದ್ದಾರೆ. ಭಾಳ ಖುಷಿಯಾಗತ್ತೆ. ಮೈಸೂರು ನಗರ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ಪೂರಕವಾಗಿ ಈ ರೀತಿಯಾದಂಥ ಕೆಫೆಗಳು ತುಂಬ ಮೈಸೂರು ತುಂಬ ಆಗ್ತಾಯಿದೆ. ಜನರು ಸಹ ಹೋಗಿ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲೂ ಸಹ ಬರ್ತ್ಡೇ ಪಾರ್ಟಿ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಒಂದು ದೊಡ್ಡ ಹೌಸನ್ನು ಮಾಡಿದ್ದಾರೆ. ಅವರು ಯಶಸ್ವಿ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ನಿಮ್ಮ ಬರ್ತಡೇಗೆ ಸಾಕಷ್ಟು ಪ್ಲಾನ್ ನಡೀತಾ ಇದೆ ಅಭಿಮಾನಿಗಳಿಂದ. ಮೈಸೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಅರ್ಥಪೂರ್ಣವಾಗಿ
ನನಗೆ ಸರಿಯಾಗಿ ಗೊತ್ತಿಲ್ಲ, ಯಾರ್ಯಾರು ಏನು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಪ್ರತಿ ವರ್ಷ ಮಾಡ್ತಾರೆ, ಅದೇ ಥರ ಈ ವರ್ಷವೂ ಸಹ ಮಾಡ್ತಾರೆ ಅಂತ ಅನಿಸ್ತದೆ ನನಗೆ.
ಅಂದ್ರೆ ದೊಡ್ಡ ಮಠ ಮಹನೀಯರನ್ನೆಲ್ಲ ಕರೆಸಿ, ಯಡಿಯೂರಪ್ಪ ಅವ್ರನ್ನ ಕರೆಸಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು.
ಏನು ನನಗೆ ಗೊತ್ತಿಲ್ಲ, ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಪ್ಲ್ಯಾನು, ನನಗಂತೂ ಗೊತ್ತಿಲ್ಲ ಸರಿಯಾಗಿ. ನೋಡೋಣ ಸರ್. ಮಾಡಿದ್ರೆ ಪ್ರತಿ ವರ್ಷ ಎಲ್ಲರಿಗೂ ಸಹ ಹುಟ್ಟುಹಬ್ಬ ಅಂತಕ್ಕಂಥದ್ದು ಎಲ್ಲರಿಗೂ ಖುಷಿ ತರುವಂಥ ವಿಚಾರ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹುಟ್ಟುಹಬ್ಬ ಅಂತಕ್ಕಂಥ ವಿಶೇಷ ದಿನ. ಅದರಲ್ಲಿ ಏನು ವಿಶೇಷ ಇಲ್ಲ, ನಾರ್ಮಲಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಕಾರ್ಯಕ್ರಮಗಳನ್ನ ಮಾಡ್ತೇವೆ.
ತುಂಬ ಖುಷಿ ಆಗ್ತಿದೆ. ಕರೆದ ತಕ್ಷಣ ನಮ್ಮಂಥ ಸಾಮಾನ್ಯ ನಾಗರಿಕರಿಗೆ ಅವ್ರು ಬಂದಿರೋದು ದೊಡ್ಡ ವಿಷಯ. ನಾವು ಖರ್ಚು ಮಾಡಿರೋದಲ್ಲ, ಅವ್ರು ಬಂದು ನಮ್ಗೆ ಆಶೀರ್ವಾದ ಮಾಡಿರೋದೇ ದೊಡ್ಡ ವಿಷಯ. ಅದೇ ಥರ ಜನಗಳು ಪ್ರೋತ್ಸಾಹ ಮಾಡಿ ನಮ್ಮ ಕೆಫೆನ ಒಂದು ಉನ್ನತ ಮಟ್ಟಕ್ಕೆ ಎತ್ಕೊ ಹೋದರೆ ಇದೇ ಥರ ಮುಂದಕ್ಕೆ ಇನ್ನೂ ಹಲವಾರು ಬ್ರಾಂಚ್ಗಳು ಮಾಡೋಣ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ. ನೋಡಬೇಕೆಲ್ಲ ದೇವರಿಚ್ಛೆ, ಚಾಮುಂಡೇಶ್ವರಿ ಆಶೀರ್ವಾದ.
ಸ್ಪೆಷಾಲಿಟಿ ಅಂತಂದರೆ ಸರ್, ಚೈನೀಸ್ ಇದೆ, ನಾರ್ತ್ ಇದೆ, ಇಟಾಲಿಯನ್ ಇದೆ, ಸೌತ್ ಬಿಟ್ಟು ಪ್ರತಿಯೊಂದು ಸಿಗುತ್ತೆ ಸರ್. ಜೊತೆಗೆ ಸ್ಪೆಷಾಲಿಟಿ ಅಂತಂದರೆ ನಮ್ಮಲ್ಲಿ ಹೋಮ್ ಥಿಯೇಟ್ರು. ಹೋಮ್ ಥಿಯೇಟ್ರ್ ಅಂದರೆ ನಿಮಗೆ ಪ್ರೈವೇಟ್ ಥಿಯೇಟ್ರು ನಾವು ಪ್ರೊವೈಡ್ ಮಾಡ್ತಿದ್ದೀವಿ. ಅದು ನಿಮಗೆ ಎರಡು ಥರ ಪ್ರೊವೈಡ್ ಮಾಡ್ತೀವಿ. ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೂ ಪ್ರೊವೈಡ್ ಮಾಡ್ತೀವಿ. ಇಲ್ಲ ನೀವು ಯಾವುದಾದ್ರೂ ಮೂವಿಗಳು ನೋಡಬೇಕು ಸಪ್ರೇಟಾಗಿ OTT ಚಾನಲ್ಗಳಲ್ಲಿ ಅಂತಂದರೆ, ಪ್ರೈವೇಟಾಗಿ ಇಲ್ಲಾಂದರೆ ಯಾವ್ದಾದ್ರು ಲೈವ್ ಮ್ಯಾಚ್ಗಳು, ಕ್ರಿಕೆಟು, ಫುಟ್ಬಾಲ್ ಏನಾದ್ರು ಕೂತ್ಕೊಂಡು ಪ್ರೈವೇಟಾಗಿ ನೋಡ್ತೀವಿ ಅಂತಂದ್ರೂ ಇಂತಿಷ್ಟು ಅಂತ ಚಾರ್ಜ್ ಮಾಡಿ ಅವರ್ ಲೆಕ್ಕದಲ್ಲಿ ಅದನ್ನು ಪ್ರೊವೈಡ್ ಮಾಡಿಕೊಡ್ತೀವಿ ನಾವು. ರೀಸನಬಲ್ ರೇಟಲ್ಲೇ ಕೊಡ್ತಿದ್ದೀವಿ. ಮೈಸೂರಲ್ಲಿ ಈ ರೇಟ್ಗೆ ಇನ್ನೆಲ್ಲೂ ಸಿಗಬಾರ್ದು, ಆ ರೇಟ್ಗೆ ಕೊಡ್ತಾಯಿದ್ದೀವಿ.
ಸರ್, ಇವಾಗ ದಸರಾ ಟೈಮ್ ಅಂದರೆ ಟೂರಿಸ್ಟ್ ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಅವ್ರನ್ನ ಅಟ್ರಾಕ್ಟ್ ಮಾಡೋಕ್ಕೆ ಮೈಸೂರು ಸ್ಪೆಷಲ್ ಫುಡ್ ಏನಾದರೂ ಟ್ರೈ ಮಾಡ್ತೀರಾ?
ಮೈಸೂರು ಸ್ಪೆಷಲ್ ಫುಡ್ ಇನ್ನೂ ಯೋಚನೆ ಮಾಡಿಲ್ಲ ಸರ್, ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ಈಗ ಇನಾಗ್ರೇಷನ್ ಆಫರ್ ಅಂತ ಅಂದ್ಬಿಟ್ಟು ಪಿಜ್ಜಾ ಮತ್ತು ಚಿಕನ್ ಬಿರಿಯಾನಿ ಎರಡನ್ನೂ buy one get one offer ಅಂತ ಬಿಡ್ತಾ ಇದ್ದೀವಿ.
ಎಷ್ಟು ದಿನ ತನಕ ಸರ್?
ಒಂದು ತಿಂಗಳು ಪೂರ್ತಿ ಇರುತ್ತೆ ಸರ್. ಇವತ್ತು ಓಪನ್ ಆಗಿರಿಂದ ನೆಕ್ಸ್ಟ್ 24ನೇ ತಾರೀಕುವರೆಗೂ chicken biryani buy one get one offer ಇರುತ್ತೆ, ಪಿಜ್ಜಾನು buy one get one offer ಇರುತ್ತೆ.